ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತೊಂದು ರಿಕ್ವೆಸ್ಟೆಡ್ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ರಾಯರಿಗೆ ಹೇಗೆ ಹತ್ತಿರವಾಗೋದು ಅಥವಾ ರಾಯರಿಗೆ ಹೇಗೆ ಕನೆಕ್ಟ್ ಆಗೋದು, ಇಂತಹ ಒಂದು ಕ್ವೆಶನನ್ನು ಅವರು ಕಮೆಂಟ್ ಸೆಕ್ಷನಲ್ಲಿ ಕೇಳಿದರು. ಅವ್ರ ಹೆಸರು ಸವಿ ಅಂತ ತುಂಬ ರಿಕ್ವೆಸ್ಟ್ ಮಾಡಿದರು ಈ ವಿಡಿಯೋಗೋಸ್ಕರ. ನನಗೆ ಗೊತ್ತಿರೋಷ್ಟು ಮಾಹಿತಿನ ಈ ವಿಡಿಯೋಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ನಮ್ಮ ಜೀವನದಲ್ಲಿ ಗುರುಗಳು ಎಷ್ಟು ಮುಖ್ಯ. ಗುರು ಇಲ್ಲದೆ ಜೀವನ ವ್ಯರ್ಥ ಅಂತಲೇ ಹೇಳ್ಬೋದು. ಒಂದು ಮಾತನ್ನು ನೀವು ಕೇಳಿರ್ಬೋದು, ಜೀವನದಲ್ಲಿ ಒಂದು ಗುರಿ ಇರಬೇಕು, ಹಾಗೆ ಗುರುನೂ ಇರಬೇಕು ಅಂತ ಹೇಳ್ತಾರೆ. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ಕೇಳಿರ್ಬೋದು ಈ ಒಂದು ಮಾತನ್ನ. ಹೌದು, ನಮ್ಮ ಜೀವನದಲ್ಲಿ ಗುರುವಿನ ಮಾರ್ಗದರ್ಶನ ತುಂಬಾ ಮುಖ್ಯ. ಗುರುವಿನ ಮಾರ್ಗದರ್ಶನ ಇಲ್ಲದೆ ಜೀವನ ವ್ಯರ್ಥ ಅಂತ ಹೇಳ್ಬೋದು. ಗುರುಗಳ ಮಾರ್ಗದರ್ಶನ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಬೇಕು. ಮಾರ್ಗದರ್ಶನ, ಗುರುಗಳ ಅನುಗ್ರಹ ಖಂಡಿತವಾಗ್ಲೂ ಇರಬೇಕು. ಹಾಗೆಯೇ ಹಗಲು ರಾತ್ರಿ ಇರೋದು ಎಷ್ಟು ಸತ್ಯ, ಅಷ್ಟು ಗುರುರಾಯರು ಇರೋದು ಅಷ್ಟೇ ಸತ್ಯ. ಗುರುರಾಯರಿಗೆ ಹೇಗೆ ಹತ್ತಿರವಾಗೋದು ಅಂತ ಕ್ವೆಶನ್ ಕೇಳಿದರು ಕಮೆಂಟ್ ಸೆಕ್ಷನಲ್ಲಿ. ನನಗೆ ಗೊತ್ತಿರೋಅಷ್ಟು ಮಾಹಿತಿನ ತಿಳಿಸ್ತಾ ಇದ್ದೀನಿ. ನಾನು ತುಂಬ ವರ್ಷಗಳಿಂದ ರಾಯರನ್ನು ಪೂಜೆ ಮಾಡ್ತಾ ಇದ್ದೀನಿ. ನಿಜ ಹೇಳಬೇಕು ಅಂದರೆ ಹೈಸ್ಕೂಲಿಂದ ನಾನು ರಾಯರನ್ನು ಪೂಜೆ ಮಾಡ್ತಾ ಇದ್ದೀನಿ. ರಾಯರ ಮಠಕ್ಕೆ ಹೋಗ್ತಾ ಇದ್ದೆ, ದರ್ಶನ ಮಾಡೋದು, ಪ್ರದಕ್ಷಿಣೆ ಹಾಕೋದು, ಬರೋದು ಇಷ್ಟೇ ನಾನು ಮಾಡ್ತಾ ಇದ್ದಿದ್ದು. ಪೂಜೆ ಅಂತೂ ಖಂಡಿತವಾಗ್ಲೂ ನಾನು ಆವಾಗ ಮಾಡೇ ಇರಲಿಲ್ಲ. ಯಾಕೆಂದರೆ ನಮ್ಮನೇಲಿ ಒಂದು ಫೋಟೋ ಆಗಲಿ ವಿಗ್ರಹ ಕೂಡ ಖಂಡಿತವಾಗ್ಲೂ ಇರಲಿಲ್ಲ. ಆಮೇಲೆ ನಾನು ಮದುವೆ ಆದಮೇಲೆ ನಾನು ಒಂದು ರಾಯರ ಸನ್ನಿಧಾನಕ್ಕೆ ಹೋಗಿ ಅಲ್ಲಿಂದನೇ ನಾನು ವಿಗ್ರಹವನ್ನು ತೊಗೊಂಡು ಬಂದಿದ್ದು. ಸಾಕಷ್ಟು ಬಾರಿ ಮಂತ್ರಾಲಯಕ್ಕೆ ಹೋಗಿದ್ದೀನಿ. Rayaru ಅಂದರೆ ಅಷ್ಟು ಶ್ರದ್ಧೆ, ಭಕ್ತಿ, ನಂಬಿಕೆ. Rayariddare ಅಂತ ಅಗಾಧವಾಗಿ ನಾನು ನಂಬಿದ್ದೀನಿ. ಭಕ್ತಿ ಅನ್ನೋದು ನಮ್ಮಲ್ಲಿ ಮೊದಲನೇದಾಗಿ Rayariddare ಅನ್ನುವಂಥದ್ದು ನಂಬಬೇಕು. ಅವರನ್ನು ಒಂದು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಬೇಕು. Rayariddare, ಏನೇ ಬರಲಿ Rayaru ಕಾಪಾಡ್ತಾರೆ ಅನ್ನುವಂಥದ್ದು ನಮ್ಮಲ್ಲಿ ಇರಬೇಕು. ಯಾರೋ ಪೂಜೆ ಮಾಡ್ತಾ ಇದ್ದಾರೆ ಇರು, ನಾವು ಮಾಡೋಣ ಅನ್ನುವಂಥದ್ದು, ಏನೋ ಪವಾಡಗಳನ್ನು ಮಾಡಿದ್ದಾರೆ, ನಮ್ಮ ಜೀವನದಲ್ಲೂ ಆಗುತ್ತೋ ಏನೋ ನೋಡೋಣ ಅಂತ ಪರೀಕ್ಷೆ ಮಾಡೋದು ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬಾರ್ದು. ಸಂದೇಹ ಅನ್ನೋದು ಖಂಡಿತವಾಗ್ಲೂ ಇಟ್ಕೋಬಾರ್ದು ರಾಯರಲ್ಲಿ. ನಾವು ಎಷ್ಟು ಒಂದು ಶ್ರದ್ಧೆ ಭಕ್ತಿಯಿಂದ ರಾಯರನ್ನು ಪೂಜೆ ಮಾಡ್ತೀವಿ, ಅದಕ್ಕೆ ತಕ್ಕ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. Rayaru ಪ್ರತಿಯೊಬ್ಬ ಭಕ್ತರಿಗೂ ಅನುಗ್ರಹವನ್ನು ಖಂಡಿತ ಮಾಡೇ ಮಾಡ್ತಾರೆ. ನಾವು ಎಷ್ಟು ಭಕ್ತಿ ಶ್ರದ್ಧೆಯಿಂದ ಸೇವೆಯನ್ನು ಮಾಡ್ತೀವಿ, ಆ ಸೇವೆ ಎಂದಿಗೂ ವ್ಯರ್ಥ ಆಗೋದೇ ಇಲ್ಲ. ಒಂದಲ್ಲ ಒಂದು ದಿನ Rayaru ಅದಕ್ಕೆ ಶ್ರೇಷ್ಠವಾದ ಫಲವನ್ನು ಕೊಟ್ಟೇ ಕೊಡ್ತಾರೆ. ಅದಂತೂ 100ಕ್ಕೆ 100 ಸತ್ಯ. ಯಾಕೆಂದರೆ ಈಗ ರಾಯರ ಭಕ್ತರುಗಳನ್ನು ನೋಡಿರ್ಬೋದು, ಎಷ್ಟು ಜನ Rayaru ಭಕ್ತರುಗಳಿದ್ದಾರೆ, ಎಷ್ಟು ನಂಬಿದ್ದಾರೆ ರಾಯರನ್ನು. ಮಂತ್ರಾಲಯದಲ್ಲಿ ಅಸಂಖ್ಯಾತ ಭಕ್ತರು ಹೋಗಿ ರಾಯರ ಸೇವೆ ಮಾಡೋದಾಗಿರ್ಬೋದು, ರಾಯರ ದರ್ಶನಕ್ಕೆ ಅಷ್ಟು ಜನ ಹೋಗ್ತಾ ಇದ್ದಾರೆ ಅಂದರೆ ರಾಯರ ಮೇಲೆ ಎಷ್ಟು ಒಂದು ಪ್ರೀತಿ ಭಕ್ತಿ ಇಟ್ಕೊಂಡಿದ್ದಾರೆ ಅಂತ ನೀವೇ ನೋಡ್ಬೋದು. ಯಾಕೆಂದರೆ ಅಷ್ಟು ಭಕ್ತರನ್ನು ಹೊಂದಿರುವಂಥ ನಮ್ಮ ಗುರುರಾಯರು ಪ್ರತಿಯೊಬ್ಬ ಭಕ್ತರಿಗೂ ಅವರು ಅನುಗ್ರಹವನ್ನು ಮಾಡೇ ಮಾಡ್ತಾರೆ. Rayaru ಕಲಿಯುಗದ ಕಾಮಧೇನು, ನಂಬಿದಂಥ ಭಕ್ತರನ್ನು ಎಂದಿಗೂ ಕೈ ಬಿಡೋದಿಲ್ಲ. ನಿಜವಾಗ್ಲೂ ರಾಯರನ್ನು ನಾವು ಎಷ್ಟು ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡ್ತೀವಿ, ಖಂಡಿತವಾಗ್ಲೂ ರಾಯರ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ನನ್ನ ಜೀವನದಲ್ಲೂ ಸಾಕಷ್ಟು ಸೂಚನೆಗಳು ಸಿಕ್ಕಿದೆ, ಪವಾಡಗಳೇ ಆಗಿದೆ. ನಿಜವಾಗ್ಲೂ ಇವತ್ತು ನಾನು ಇರೋದು ಕೂಡ ರಾಯರ ಅನುಗ್ರಹ ಅಂತಲೇ ಹೇಳ್ತೀನಿ. ಗುರುಗಳ ಅನುಗ್ರಹ ಇಲ್ಲದೆ, ಗುರುಗಳ ಮಾರ್ಗದರ್ಶನ ಇಲ್ಲದೆ ನಮ್ಮ ಜೀವನ ಕತ್ತಲಲ್ಲಿರುತ್ತೆ ಅಂತ ಅಂದ್ಕೊಳ್ಳೋಣ. ಗುರುಗಳ ಅನುಗ್ರಹ ಸಿಕ್ಕಿದಾಗ ಒಂದು ನಮ್ಮ ಜೀವನದಲ್ಲಿ ಹೊಸ ಬೆಳಕೆ ಮೂಡುತ್ತೆ, ಜೀವನ ಬದಲಾಗುತ್ತೆ, ಅದಂತೂ 100ಕ್ಕೆ 100 ಸತ್ಯ. ಹಾಗೆಯೇ ಗುರುಗಳ ಒಂದು ಆಶೀರ್ವಾದ ಸಿಗಬೇಕು ಅಂದರೆ ನಮ್ಮಲ್ಲಿ ಭಕ್ತಿ ಅನ್ನೋದು ಇದ್ದರೆ ಸಾಕು. ಆಡಂಬರದ ಪೂಜೆ ಅವಶ್ಯಕತೆ ಗುರುಗಳಿಗೆ ಬೇಡ. ಯಾರೋ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಾವು ಆಡಂಬರದ ಪೂಜೆ ಮಾಡೋ ಅವಶ್ಯಕತೆ ಖಂಡಿತ ಬೇಡ. ಒಂದು ಸಂಶಯ ಇಟ್ಕೊಂಡು ಯಾವತ್ತೂ ಪೂಜೆ ಮಾಡೋಕ್ಕೆ ಹೋಗಬಾರ್ದು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಕೆಲವರು ತಮ್ಮ ಇಷ್ಟಾರ್ಥ ನೆರವೇರಬೇಕು ಅಂತ ರಾಯರ ವ್ರತ ಮಾಡಬೇಕು ಅಂತ ಇರ್ತಾರೆ. ಇನ್ನೂ ರಾಯರ ವ್ರತವನ್ನು ಪ್ರಾರಂಭ ಮಾಡಿರೋದೇ ಇಲ್ಲ, ಅದಕ್ಕೂ ಮುಂಚೆನೇ ಕೇಳ್ತಾ ಇರ್ತಾರೆ, ನನ್ನ ಇಷ್ಟಾರ್ಥ ನೆರವೇರುತ್ತಾ ನಾನು ಈ ಒಂದು ವ್ರತವನ್ನು ಮಾಡಿದ್ರೆ ಅಂತ. ಇಂಥ ಸಂಶಯವನ್ನು ಎಂದಿಗೂ ಇಟ್ಕೋಬಾರ್ದು. ಗುರುಗಳಿಗೆ ನಂಬಿಕೆ ಮುಖ್ಯ, ಭಕ್ತಿ ಮುಖ್ಯ ಅಷ್ಟೇ. ನಿಮ್ಮನೇಲಿ ರಾಯರ ಫೋಟೋ ಇದೆಯಾ ಅಥವಾ ವಿಗ್ರಹ ಇದೆಯಾ, ಅದನ್ನೇ ಇಟ್ಟು ಸರಳವಾಗಿ ಪೂಜೆ ಮಾಡಿ. ರಾಯರಿಗೆ ಆಡಂಬರದ ಪೂಜೆ ಅವಶ್ಯಕತೆ ಇಲ್ಲ. ನಿಮ್ಮ ಯಥಾಶಕ್ತಿ ಪೂಜೆ ಮಾಡಿದ್ರೂ ಸಾಕು. ತುಳಸಿಯನ್ನು ಏರಿಸಿ, ಸೇವಂತಿಗೆ ಹೂವು, ಮಲ್ಲಿಗೆ, ನಿಮ್ಮ ಮನೇಲಿ ಏನು ಲಭ್ಯ ಇದೆಯೋ ಅದನ್ನು ಏರಿಸಿ ಪೂಜೆ ಮಾಡಿ. ಪ್ರತಿನಿತ್ಯ ತುಪ್ಪದ ದೀಪವನ್ನು ಹಚ್ಚಿ ಪೂಜೆ ಮಾಡೋದಾದರೆ ಮಾಡ್ಬೋದು, ಇಲ್ಲಾಂದರೆ ಗುರುವಾರನಾದರೂ ತುಪ್ಪದ ದೀಪವನ್ನು ಹಚ್ಚಿ ಆರತಿಯನ್ನು ಮಾಡಿ, ರಾಯರ ಮಂತ್ರ ಹೇಳ್ಕೊಳ್ಳಿ. ರಾಯರ ಅಷ್ಟಾಕ್ಷರ ಮಂತ್ರವನ್ನು ಪ್ರತಿನಿತ್ಯ 108 ಬಾರಿ ಪಠನೆ ಮಾಡಿ. ನಿಜವಾಗ್ಲೂ ನಿಮ್ಮ ಜೀವನ ಬದಲಾಗುತ್ತೆ, ನಿಮ್ಮ ಜೀವನದಲ್ಲಿ ಮಹಿಮೆಗಳೇ ನಡೆಯುತ್ತೆ ಅಂತ ಹೇಳ್ತೀನಿ. ನಾನು ಮಾಡಿದ್ದು ಇಷ್ಟೇ. ಒಂದು ಕಷ್ಟದ ಪರಿಸ್ಥಿತಿಲಿ 48 ದಿನಗಳ ವ್ರತ ಮಾಡಿದೆ, ನಿಜವಾಗ್ಲೂ ಮಹಿಮೆನೇ ನಡೆದೋಯ್ತು. ಆವಾಗಿಂದ ಇನ್ನಷ್ಟು ಭಕ್ತಿ ಹೆಚ್ಚಾಯಿತು. Rayariddare ಅಂತ ಅಗಾಧವಾಗಿ ನಂಬಲು ಶುರು ಮಾಡಿದೆ. ನಾನು ಮಾಡಿದ್ದು ಇಷ್ಟೇ. 48 ದಿನಗಳ ಕಾಲ ತುಪ್ಪದ ದೀಪವನ್ನು ಹಚ್ಚಿ ಪೂಜೆ ಮಾಡಿದೆ, ವ್ರತವನ್ನು ಆಚರಣೆ ಮಾಡಿದ್ದು ಇಷ್ಟೇ. ನಾನು ಮಾಡಿದ್ದಕ್ಕೆ ರಾಯರ ಅನುಗ್ರಹ ಸಿಕ್ತು. ರಾಯರ ಸ್ಮರಣೆಯನ್ನು ನಾವು ಎಲ್ಲಿ ಬೇಕಾದರೂ ಮಾಡ್ಬೋದು. ಇಂತಹ ಒಂದು ಸ್ಥಳದಲ್ಲೇ ಮಾಡಬೇಕು ಅಂತ ಏನಿಲ್ಲ. ಭಕ್ತಿಯಿಂದ ರಾಯರ ಸ್ಮರಣೆಯನ್ನು ನಾವು ಮಾಡಿದ್ರೂ ಸಾಕು, Rayaru ಯಾವುದೋ ರೂಪದಲ್ಲಿ ಬಂದು ನಮ್ಮ ಒಂದು ಕಷ್ಟನ ಖಂಡಿತ ಪರಿಹಾರ ಮಾಡ್ತಾರೆ. ಏಕೆಂದರೆ ಸಾಕಷ್ಟು ಉದಾಹರಣೆಗಳು ನಾನು ನನ್ನ ಚಾನಲಲ್ಲೇ ಹೇಳಿದ್ದೀನಿ, ಸಾಕಷ್ಟು ಮಹಿಮೆಗಳೇ ನಡೆದಿದೆ. ಹಾಗೆ ನಮ್ಮ ಒಂದು ನಂಬಿಕೆ ಮೇಲೆ ಇರುತ್ತೆ. ನಮ್ಮ ಜೀವನದಲ್ಲಿ ಗುರುಗಳು ಕೈ ಹಿಡಿದ್ರೆ ಸಾಕು, ನಾವು ಮೇಲೆ ಖಂಡಿತ ಬಂದೇ ಬರ್ತೀವಿ. ಅದೇ ಗುರುಗಳೇನಾದ್ರು ಕೈ ಬಿಟ್ಟರೆ ನಾವು ಎಂದಿಗೂ ಮೇಲೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಜೀವನದಲ್ಲಿ ಗುರುಗಳ ಮಾರ್ಗದರ್ಶನ, ಗುರುಗಳ ಅನುಗ್ರಹ ತುಂಬಾ ಮುಖ್ಯ ಆಗುತ್ತೆ. ನಾನು ಅಷ್ಟೇ, ಎಂಥದ್ದೇ ಕಷ್ಟ ಬರಲಿ, ಏನೇ ಬರಲಿ, Rayariddare, Rayaru ನೋಡ್ಕೊತಾರೆ, ಏನೋ ಒಂದು ಪರಿಹಾರ ಸಿಕ್ಕತ್ತೆ ಅನ್ನೋವಂಥ ನಂಬಿಕೆ. ಯಾವುದೇ ಕಾರಣಕ್ಕೂ ಎಂಥದ್ದೇ ಒಂದು ಕಷ್ಟ ಬಂದ್ರೂ ಹಿಂಜರಿಯಲ್ಲ. ಯಾಕೆಂದರೆ ಅಂಥ ಒಂದು ಅದ್ಭುತವಾದ ಶಕ್ತಿ ನೊಂದವರ ಪಾಲಿಗೆ ಚೈತನ್ಯವಾಗಿ Rayaru ಸದಾ ನಮ್ಮ ಜೊತೆ ಇರ್ತಾರೆ ಅನ್ನುವಂತಹ ಬಲವಾದ ನಂಬಿಕೆ. ರಾಯರಿರುವಾಗ ಯಾಕೆ ಭಯ ಅನ್ನುವಂಥದ್ದು. ಹಾಗಾಗಿ ಎಂಥದ್ದೇ ಒಂದು ಕಷ್ಟ ಬಂದ್ರೂ ನಾನು ಎಂದಿಗೂ ಹೆದರಲ್ಲ. Rayariddare, ಅವರನ್ನು ಅಷ್ಟು ನಂಬಿದ್ದೀನಿ. ಇಲ್ಲಿ ತನಕ Rayaru ನನ್ನನ್ನು ಕಷ್ಟಗಳಿಂದ ಪಾರು ಮಾಡಿದ್ದಾರೆ, ಸಾಕಷ್ಟು ಮಹಿಮೆಗಳನ್ನು ನಡೆಸಿದ್ದಾರೆ. ಇದಕ್ಕೆಲ್ಲ ಕಾರಣ ಭಕ್ತಿ. ಭಕ್ತಿ ಅನ್ನೋದು ತುಂಬಾ ಮುಖ್ಯ. ನಾವು ಎಷ್ಟು ಭಕ್ತಿಯನ್ನು ರಾಯರಲ್ಲಿ ಇಟ್ಟಿರ್ತೀವೋ ಅಥವಾ ಸೇವೆ ಮಾಡ್ತೀವೋ ಅದರಿಂದ ರಾಯರ ಕೃಪೆ ನಮ್ಮ ಮೇಲೆ ಖಂಡಿತ ಇದ್ದೇ ಇರುತ್ತೆ. ಒಂದು ಹೇಳಬೇಕು ಅಂದರೆ, ರಾಯರ ಆರಾಧನಾ ಮಹೋತ್ಸವ ಇತ್ತು. ನಾನು Brundavana ದ ಮುಂದೆ ನಿಂತು ರಾಯರಲ್ಲಿ ಒಂದು ಮಾತು ಕೇಳ್ಕೊಂಡಿದ್ದೆ. ನಾನು ಈ ಸಲ ಆರಾಧನಾ ಮಹೋತ್ಸವದಲ್ಲಿ ನನ್ನ ಯಥಾಶಕ್ತಿ ಸೇವೆ ಮಾಡಬೇಕು ಅನ್ನುವಂಥದ್ದು ನನ್ನ ಮನಸ್ಸಲ್ಲಿದೆ. ನನಗೆ ಅದಕ್ಕೆ ಅವಕಾಶ ನೀವು ಮಾಡಿಕೊಡಿ ಅಂತಲೇ ಕೇಳಿದ್ದೆ. ನಿಜ ಹೇಳ್ತೀನಿ, 4 ದಿನವೂ ನಾನು ರಾಯರ ಮಠಕ್ಕೆ ಹೋಗಿ ಸೇವೆ ಮಾಡಿ ಬಂದಿದ್ದೀನಿ. ನಂಗೆ ತುಂಬಾ ಖುಷಿಯಾಯಿತು. ಆ ಶಕ್ತಿ ನನಗೆ ಕೊಡಿ ಅಂತಲೇ ನಾನು ಕೇಳ್ಕೊಂಡಿದ್ದೆ. 4 ದಿನವೂ ನನ್ನ ಯಥಾಶಕ್ತಿ ನಾನು ರಾಯರ ಸೇವೆ ಮಾಡಿ ಬಂದೆ. ನನಗೆ ತುಂಬಾ ಖುಷಿ ಅಂತ ಅನ್ನಿಸ್ತು. ಮನಸ್ಸು ತೃಪ್ತಿ ಆಯಿತು. ಯಾಕೆಂದರೆ ನನ್ನ ಕಡೆಯಿಂದ ನನ್ನ ಯಥಾಶಕ್ತಿ ಸೇವೆ ಮಾಡಿದ್ದೀನಿ ಅನ್ನುವಂಥದ್ದು ತೃಪ್ತಿ ಖಂಡಿತವಾಗ್ಲೂ ಇದೆ. ರಾಯರ ಆರಾಧನಾ ಮಹೋತ್ಸವದಲ್ಲಿ ಏನಾಯಿತು ಅನ್ನುವಂಥದ್ದನ್ನು ನಾನು ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ಕೊತೀನಿ. ರಾಯರಿಗೆ ಹೇಗೆ ಹತ್ತಿರ ಆಗಬೇಕು ಅನ್ನುವಂಥದ್ದನ್ನು ಕೇಳಿದರು. ನನಗೆ ಗೊತ್ತಿರೋ ಅಷ್ಟು ಮಾಹಿತಿನ ತಿಳಿಸಿದ್ದೀನಿ. ಒಂದು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು, Rayaru ಖಂಡಿತವಾಗ್ಲೂ ಒಲಿತಾರೆ. ಭಕ್ತರು ರಾಯರಿಗೆ ಹತ್ತಿರವಾಗೋದು ಭಕ್ತಿಯಿಂದ ಮಾತ್ರ, ನಂಬಿಕೆಯಿಂದ ಮಾತ್ರ. ಹಾಗಾಗಿ ಭಕ್ತಿ ನಂಬಿಕೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನನಗೆ ಗೊತ್ತಿರೋಷ್ಟು ಮಾಹಿತಿನ ಇವತ್ತಿನ ವಿಡಿಯೋಲಿ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ರಾಯರ ಮಹಿಮೆಗಳನ್ನು ನನ್ನ ಚಾನಲಲ್ಲಿ ಸಾಕಷ್ಟು ಅಪ್ಲೋಡ್ ಮಾಡಿದ್ದೀನಿ. ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.